ಎಲ್ಲರಿಗೂ ನಮಸ್ಕಾರ. ನೀವು Canada ದಿಂದ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾ ಇರೋರಾದ್ರೆ, ನೀವೇನಾದ್ರೂ ಮನೆ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ ಅಂದ್ರೆ, ಆದ್ರೆ ಯಾರನ್ನ ಅಪ್ರೋಚ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದ್ರೆ, ನೀವು ನಮ್ಮ Kannada ದ ರಿಯಾಲ್ಟರ್ Jen Dsouza ಅವರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ರಿಯಲ್ ಎಸ್ಟೇಟ್ ಫೀಲ್ಡ್ ಅಲ್ಲಿ ತುಂಬಾನೇ ಎಕ್ಸ್ಪೀರಿಯನ್ಸ್ ಹಾಗೆ ನಾಲೆಜ್ ಇರುವಂತ ರಿಯಾಲ್ಟರ್ ಇವರು. ನಿಮ್ಗೆ ಮನೆ ಬೈ ಮಾಡಬೇಕು, ಸೆಲ್ ಮಾಡಬೇಕು, ಏನೇ ಇದ್ರೂ ಅದೆಲ್ಲದಕ್ಕೂ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ನಾವು ಕೂಡ ಲಾಸ್ಟ್ ಇಯರ್ ಇವರ ಹೆಲ್ಪ್ ತಗೊಂಡು ಒಂದು ಮನೆ ತಗೊಂಡ್ವಿ. ಸೊ ಅವರೆಲ್ಲ ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, check it out.
Hello everyone, good morning.
Good morning, ಹೇಗಿದ್ದಾರೆ ಎಲ್ಲರೂ?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ.
ಹೌದು, ಅಂಡ್ ಇವಾಗ ನಾವು ಸದ್ಯಕ್ಕೆ ನಯಾಗ್ರಾ ಫಾಲ್ಸ್ ಕಡೆ ಬಂದಿದ್ದೀವಿ. ಇಲ್ಲಿ ಒಂದು
ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ I thought ಈ ಒಂದು ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ನಾನು ಲಾಸ್ಟ್ 2 ಮಂತ್ಸಿಂದ ವಿಡಿಯೋ ಹಾಕಿರಲಿಲ್ಲ ಏನೂ. ನೀವು ತುಂಬ ಜನ ಕೇಳಿದ್ರಿ ಯಾಕೆ ಏನು ಅಪ್ಡೇಟ್ ಮಾಡಿ ಅಂತ. ಎಸ್, ಲಾಸ್ಟ್ 2 ಮಂತ್ಸ್ ನಾವು ವಿಡಿಯೋ ಹಾಕೋ ಒಂದು ಸಿಚುವೇಷನಲ್ಲಿ ಇರಲಿಲ್ಲ. ಇಂಡಿಯಾನಲ್ಲಿದ್ವಿ. ಆಲ್ಮೋಸ್ಟ್ ಮೇ ಮಿಡ್ ಮೇಯಿಂದ ಮಿಡ್ ಜೂನ್ ತನಕ ಆಲ್ಮೋಸ್ಟ್ 1.5 ಮಂತ್ಸ್ ನಾವು ಇಂಡಿಯಾನಲ್ಲಿದ್ವಿ. ನಿಮ್ಗೆ ಗೊತ್ತೇ ಇದೆ, ನಾನು reyansh ಜಾನ್ನಲ್ಲಿ ಇಂಡಿಯಾಗೆ ಹೋಗಿದ್ವಿ. ಆ್ಯಂಡ್ ನಾನು ಮಾರ್ಚಲ್ಲಿ ಅಷ್ಟೇ ರಿಟರ್ನ್ ಬಂದಿದ್ದೆ. ಆ್ಯಂಡ್ ಇದು ಮತ್ತೆ ನಾವು 3 ಜನ ಮತ್ತೆ ಇಂಡಿಯಾಗೆ ಹೋಗಿದ್ವಿ ಮೇ ಮಿಡ್ಡಲ್ಲಿ. emergency ಇತ್ತು. ನನ್ನ father in law ಅಂದರೆ ನನ್ನ ಮಾವ expired ಆದರು. ತುಂಬ ಅಂದರೆ ತುಂಬ ಒಂದು ಶಾಕಿಂಗ್, ತುಂಬ ಅನ್ಎಕ್ಸ್ಪೆಕ್ಟೆಡ್ ಒಂದು. ಆಬ್ವಿಯಸ್ಲಿ ಇದನ್ನೆಲ್ಲ ಯಾರೂ ಎಕ್ಸ್ಪೆಕ್ಟ್ ಮಾಡಲ್ಲ, ಬಟ್ ಸ್ಟಿಲ್ ಏನೋ ಒಂದು ಆ ಥರ ಒಂದು ಮೇಜರ್ ಒಂದು ಏನು ಕಾಯಿಲೆ ಆ ಥರ ಏನೂ ಇರಲಿಲ್ಲ ಅವ್ರಿಗೆ. ಬಟ್ ಸ್ಟಿಲ್ ತುಂಬಾ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದೊಂದು ಆಗೋಯ್ತು. ಸೊ ಒಂದು ಲಾಸ್ಟ್ 1.5 ಮಂತ್ ಇಂಡಿಯಾನಲ್ಲೇ ಇದ್ವಿ. ಅವರ ಕಾರ್ಯಗಳು, ಪೂಜೆ ಅದೆಲ್ಲ ಮುಗಿಸಿ ನಾವಿವಾಗ ರಿಟರ್ನ್ ಬಂದಿರೋದು. ನಾವೇ ಏನೋ ಒಂದು ಅಂದ್ಕೊಂಡಿರ್ತೀವಿ ಲೈಫಲ್ಲಿ, ಏನೇನೋ ಪ್ಲ್ಯಾನ್ ಹಾಕ್ಕೊಂಡಿರ್ತೀವಿ, ಹೀಗಾಗುತ್ತೆ ಹಾಗಾಗುತ್ತೆ ಅಂತ. ಬಟ್ ದೇವ್ರದ್ದು ಬೇರೆಯೇ ಇರುತ್ತೆ ಪ್ಲ್ಯಾನು. ಸೊ ಏನು ಅಂತ ಹೇಳ್ತಾರಲ್ಲ, ಲೈಫಲ್ಲಿ ಏನೂ ಎಕ್ಸ್ಪೆಕ್ಟೇಷನ್ ಯಾವ ಥರ ಏನೂ ಇಟ್ಕೊಳ್ಳೋಕ್ಕೆ ಆಗಲ್ಲ. ಸೊ you never know ಯಾವಾಗ ಏನಾಗುತ್ತೆ ಅಂತ. ಸೊ ಒಂಥರ ಲೈಫು ಒಂಥರ ಸ್ಟ್ಯಾಂಡ್ ಸ್ಟಿಲ್ ಆಗಿಬಿಟ್ಟಿತ್ತು. ಒಂಥರ ಏನು ಮಾಡಬೇಕು ಇವಾಗ ಇಲ್ಲಿ ರಿಟರ್ನ್ ಬಂದಮೇಲೂ ಏನು ಮಾಡಬೇಕು ಏನು ಒಂಥರ ಮೈಂಡ್ ಒಂದು ಸ್ಟೇಬಲ್ ಆಗಿಲ್ಲ.
ಯಾರು ಅದನ್ನು ಅದ್ರ ಥ್ರೂ ಹೋಗಿರ್ತಾರೆ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ, ಅವ್ರಿಗೆ ಡೆಫಿನೆಟ್ಲಿ ಅರ್ಥ ಆಗುತ್ತೆ ಏನು ಒಂದು ಆಗುತ್ತೆ ಮೈಂಡಲ್ಲಿ. ಲಾಸ್ಟ್ ಇಯರ್ Canada ಗೆ ಬಂದಿದ್ದರು, ನಿಮಗೆಲ್ಲ ಗೊತ್ತೇ ಇದೆ, ನಾನೆಲ್ಲ ವೀಡಿಯೋದಲ್ಲಿ ಶೇರ್ ಮಾಡಿದ್ದೆ. ನನ್ನ ಮಾವ, ಅಪ್ಪ, ಅಮ್ಮ ಎಲ್ಲರೂ ಬಂದಿದ್ದರು. ಈ ವರ್ಷ ಇಷ್ಟೊತ್ತಿಗೆ ಮಾವ ಇಲ್ಲ. ಸೊ ಯಾ, ಇದೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, because ನೀವು ತುಂಬ ಜನ ಕೇಳ್ತಾ ಇದ್ರಿ. ಸೊ ಈ ಒಂದು ಕಾರಣಕ್ಕೆ ನಾನು ಲಾಸ್ಟ್ 2 ಮಂತ್ಸಿಂದ ಯಾವ ವೀಡಿಯೋಸ್ ಕೂಡ ಹಾಕೋಕ್ಕೆ ಆಗಿರಲಿಲ್ಲ. ಸೊ ಅದೇ ಒಂದು ಇದರಲ್ಲಿ ಈ ವರ್ಷವೂ ನಾವು ನಯಾಗರಾ ಫಾಲ್ಸ್ಗೆ ಹೋದ್ವಿ ಈ ಸರಿನೂ ಮತ್ತೆ. ಸೊ ಅದೇ ಒಂದು ನೆನಪು, ಲೈಕ್ ಲಾಸ್ಟ್ ಇಯರ್ ಅವ್ರ ಜೊತೆ ಎಲ್ಲ ಹೋಗಿದ್ವಿ. ಸೊ ಈ ಇಯರ್ ಮತ್ತೆ ನಾವು ಹೋಗಿ ಬಂದ್ವಿ ಮತ್ತೆ ಅದೇ ಒಂದು ನೆನಪಿಗೆ ಅಷ್ಟೇ. So back to the video.
Niagara Falls ಕಡೆ ಬಂದಿದ್ದೀವಿ. ಇಲ್ಲಿ ಒಂದು ನಯಾಗ್ರಾ ಫಾಲ್ಸ್ ಕಡೆ ಫಾಲ್ಸಿಗೆ ಬಂದಿಲ್ಲ, ಫಾಲ್ಸ್ ಹತ್ರ ಇದ್ದೀವಿ, ಬಟ್ ವೈಟ್ ವಾಟರ್ ವಾಕ್ ಅಂತ ಒಂದು ಇದೆ, ಅದನ್ನ ಅಲ್ಲಿಗೆ ಬಂದಿದ್ದೀವಿ.
Baba ka na lang ng TV sa basement. Sa UK, hindi uso TV.
ನಾವು ಫುಲ್ ಎಷ್ಟು 230 ಫೀಟ್ ಕೆಳಗಡೆ ಬಂದಿದ್ದೀವಿ ಇವಾಗ ಲಿಫ್ಟಲ್ಲಿ.
Don't press splash on me.
White ಹತ್ರ ಹತ್ರ ಬಂದಾಗ ವೈಟ್ ಕಾಣ್ತದೆ.
ನಡಿ ಹೋಗುವ.
Because ನೋಡೋದು ಅದರ ಫೋರ್ಸ್ಗೆ ಸ್ಪಾರ್ಕ್ಲಿಂಗ್ ವಿತ್ ವೈಟ್.
But Reyansh, you just said
Don't press splash on
ಸೊ ಇದು ವೈಟ್ ವಾಟರ್ ವಾಕ್ ಅಂತ. ನಯಾಗ್ರಾ ಫಾಲ್ಸ್ ಅದು ಏನು ವಾಟರ್ ಇದೆ, ಅದು ಫ್ಲೋ ಆಗ್ತಾ ಇರುತ್ತೆ ಇಲ್ಲಿ ಸೈಡ್ ಅಲ್ಲಿ. ಸೊ ನಾವು ಎಜ್ ವಾಕ್ ಅಂದ್ರೆ ಸೈಡ್ ಅಲ್ಲಿ ನಡ್ಕೊಂಡು ಅದನ್ನ ನೋಡ್ಕೊಂಡು ಹೋಗ್ತಾ ಇರ್ಬೋದು. ಇಲ್ಲೂ ಎಷ್ಟು ಫೋರ್ಸ್ ಅಲ್ಲಿ ಹೋಗ್ತಾ ಇದೆ ಅಂದ್ರೆ ಅಷ್ಟು ಜೋರ್ ಸೌಂಡ್ ಇದೆ. ಇಲ್ಲೇ ಫಾಲ್ಸ್ ಇದೆಯೇನೋ ಅನ್ನೋ ತರ ಅಷ್ಟು ಜೋರ್ ಸೌಂಡ್ ಇದೆ. ಇನ್ನ ಮುಂದೆ ಇರೋದು ಆಕ್ಚುಲಿ ಫಾಲ್ಸ್. ಸೊ ತುಂಬಾ ಚೆನ್ನಾಗಿದೆ ಆಕ್ಚುಲಿ ನೋಡಕ್ಕೆ. ವಾಟರ್ ಕಲರ್ ಗ್ರೀನ್ ಆಗಿ ತುಂಬಾ ಚೆನ್ನಾಗಿದೆ. ಯಾವಾಗ್ಲೂ ನಮ್ಗೆ ನಯಾಗ್ರಾ ಫಾಲ್ಸ್ ಬರೋದಂದ್ರೆ ಏನೋ ಒಂಥರ ಖುಷಿ, ವರ್ಷಕ್ಕೆ ಒಂದ್ಸರಿ ಬರ್ಬೇಕು ಅಂತ ಒಂದು. ಸೊ ವರ್ಷಕ್ಕೆ ಒಂದ್ಸರಿನಾದ್ರು ಸಮ್ಮರ್ ಅಲ್ಲಿ ಬರ್ಬೇಕು ಅಂತ. ಸೊ ಇವಾಗ ಆಲ್ಮೋಸ್ಟ್ 5 ಇಯರ್ಸ್ ಇಂದ ಎವ್ರಿ ಇಯರ್ ಬಂದಿದೀವಿ ನಾವು. ಸೊ ಬಂದಾಗೆಲ್ಲ ಒಂದೊಂದ್ಸರಿ ಒಂದೊಂದನ್ನ ಎಕ್ಸ್ಪ್ಲೋರ್ ಮಾಡೋದು. ಇನ್ನ ಜರ್ನಿ ಬಿಹೈಂಡ್ the falls ಅಂತ ಎಲ್ಲ ಇದೆ, ಅದನ್ನ ಇನ್ನೊಂದ್ಸರಿ ಎಕ್ಸ್ಪ್ಲೋರ್ ಮಾಡೋದು. ಸೂಪರ್ ಆಗಿದೆ ಆಕ್ಚುಲಿ. ನನ್ ಮಾತು ಕೇಳಿಸ್ತಾ ಇದೆ ಎಲ್ಲೋ ಗೊತ್ತಿಲ್ಲ, because sound ನೀರಿದ್ದು ತುಂಬಾ ಇದೆ. ಬಟ್ ನೋಡಕ್ಕೆ ಫಾಲ್ಸ್ ನೋಡಕ್ ಒಂಥರ ಖುಷಿ, ಆದ್ರೆ ಈ ತರ ಈ ಹರ್ಕೊಂಡು ಹೋಗ್ತಾ ಇರೋ ನೀರ್ ನೋಡೋದೇ ಇನ್ನೊಂಥರ ಖುಷಿ. ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಎಲ್ಲ
because back ground ಅಲ್ಲಿ ಇದು ಗಾರ್ಜ್ ಇದೆ ಸೈಡ್ ಅಲ್ಲಿ. ಸೊ ಈ ತರ ನಡ್ಕೊಂಡು ಹೋಗಿ ನೋಡ್ಕೊಂಡು ಹೋಗೋದು ಇದು ಇನ್ನೂ ಒಂಥರ ಚೆನ್ನಾಗಿದೆ.
United States of America, ಅದು United States of America.
Yeah, other side of the gorge is USA.
United, ಯಪ್ಪ, I never knew that. ಅದು ಫಸ್ಟ್ ಇದ್ಬೇಕಿತ್ತಲ್ಲ.
Yeah, so ಅಲ್ಲಿ ಏನು ಗಾರ್ಜ್ ಅಂದ್ರೆ ಆ ಕಲ್ಲು ಬೆಟ್ಟ ತರ ಕಾಣ್ತಾ ಇದೆ, ಅದ್ರ ಆ ಕಡೆ side it is USA.
ಇದು ಆಕ್ಚುಲಿ ನೀರ್ ಮಿಡ್ಲಿಂದ US actually.
Correct, ನೀರ್ ಮಿಡ್ಲಲ್ಲೇ ಇದೆ border. But anyways
Half of the river is Canada, half of the
ಹೋಗ್ಬೋದು ಸ್ವಿಮ್ ಮಾಡ್ಕೊಂಡು.
ಆಮೇಲೆ ಮೇಲೆ ಹೋಗಕ್ಕಾಗಲ್ಲ.
ಹಾ.
ಇದಾಗಿತ್ತು ಇವತ್ತಿನ ನಮ್ಮ ಒಂದು ವಿಡಿಯೋ. ಇವ್ನು ನೋಡಿ ಹೆಂಗಾಗಿದ್ದಾನೆ ಅಂತ ಇಲ್ಲಿ. ಇವಾಗ ಇಲ್ಲಿ ಸಮ್ಮರ್ Canada ಅಲ್ಲಿ. ಸೊ ಇಲ್ಲಿ ಸಮ್ಮರಲ್ಲಿ ಸನ್ ತುಂಬ ಹಾರ್ಶ್ ಇರುತ್ತೆ. ನಮ್ಮ ಇಂಡಿಯಾ ಥರ ಅಲ್ಲ. ನಮ್ಮ ಇಂಡಿಯಾದಲ್ಲಿ ನಾವು ಎಷ್ಟು ಬಿಸಿಲಲ್ಲಿ ಹೋದ್ರೂ ಟ್ಯಾನ್ ಆಗೋದಿಲ್ಲ. ಇಲ್ಲಿ ಒಂದಿನ ಬಿಸಿಲಲ್ಲಿದ್ದರೆ ಸಾಕು, ಸಮ್ಮರಲ್ಲಿ ಫುಲ್ಲು ಟ್ಯಾನ್ ಆಗಿಬಿಡುತ್ತೆ. ಸೊ ಈ ಹುಡುಗನು ಹಂಗೆ ಆಗಿದ್ದಾನೆ, ಇವಾಗ ಅನ್ರೆಕಗ್ನೈಸಬಲ್ ಆಗಿದ್ದಾನೆ. ಸೊ ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Tata, bye bye.
Tata, bye bye.
Next ವಿಡಿಯೋದಲ್ಲಿ ಸಿಗ್ತೀವಿ. ಮರ್ತೋಯ್ತು.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಖುಷಿ ಇರಿ. ಟಾಟಾ, ಬಾಯ್ ಬಾಯ್.
Tata, bye bye.
Tata, bye bye.